ಇದರ ಒಳಗಿನ ಬೀಜವನ್ನು ನಾವು ಹಾಗೆ ತಿನ್ನಬಾರ್ದು. ಹಾಗೆ ತಿಂದರೆ ಎರಡು ದಿವಸ ಮಾತಾಡಲಿಕ್ಕೆ ಬರಲ್ಲ. ಈ ಹಣ್ಣನ್ನು ನಾವು ತಿಂದ್ಕೊಂಡು ಹುಣಸೆಹಣ್ಣು ತಿಂದರೂ ಸಿಹಿ ಆಗುತ್ತೆ, ಮೆಣಸು ತಿಂದರೂ ಸಿಹಿ ಆಗುತ್ತೆ, ಒಂದು ತಾಸು ಏನು ತಿಂದರೂ ಅದೆಲ್ಲ ಸಿಹಿ ಆಗುತ್ತೆ. ಹಾಗಾಗಿ ಇದಕ್ಕೆ ಮ್ಯಾಜಿಕ್ ಫ್ರೂಟ್ ಅಂತಲೂ ಕರೀತಾರೆ. ಇದರ ಒಂದು ಡ್ರೈ ಫ್ರೂಟ್ಸ್ ಬೀಜಕ್ಕೆ ಹೆಚ್ಚು ಕಡಿಮೆ ನಾಲ್ಕರಿಂದ ಏಳು ಸಾವಿರ ತನಕ ರೇಟ್ ಇದೆ.
ಒಂದು ಇದಕ್ಕೆ
ಒಂದು ನನ್ನ ಹತ್ರ ಒಂದು ಹನ್ನೆರಡು ಜಾತಿಯ ಶುಗರ್ ಕೇನ್ ಇದೆ. ಅದರಲ್ಲಿ ಇದು ರೇನ್ಬೋ ಕಬ್ಬು ಅಂತ. ಇದು ನೋಡಲಿಕ್ಕೆ ಈಗ ಕಟ್ಟಿಗೆಯನ್ನು ಕಡೆ ಹಿಡಿದು ಟಿಪ್
ಹೊಸ ಟೈಪ್ ನಾ ಫಸ್ಟ್ ನನ್ನ ಜೀವಮಾನದಲ್ಲೇ ಫಸ್ಟ್ ನೋಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಬಿಳಿ ಮತ್ತು ಹಳದಿ ಮತ್ತು ಹಸಿರು ಲೈನ್ ಲೈನ್ ಲೈನ್ಗಳಿದ್ದಾವೆ.
ಇಲ್ಲಿ ನೋಡಿ ಬ್ಯಾನರ್.
ವೆರಿಗೇಟೆಡ್ ಬನಾನಾ.
ಇದು ವಿಶ್ವದ ಅತ್ಯಂತ ಚಿಕ್ಕ ಹಲಸು ಇದು. ಇದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಚಿಕ್ಕ ಚಿಕ್ಕ ತೊಳೆಗಳಿರುತ್ತೆ. ಇದು ಬ್ಲ್ಯಾಕ್ ಸಪೋಟ ಅಂತ, ಇದು ಚಿಕ್ಕ ಹಣ್ಣು ಅಂತ ಕರೀತಾರೆ. ಇದನ್ನು ಮತ್ತೆ ಕಸಿ ಗಿಡನೇ ಆಗಬೇಕು, ಬೀಜದ ಗಿಡ ಹಾಕಬಾರ್ದು. ಬೀಜದ ಗಿಡ ಮೇಲು ಮೇಲೆ ಇರುತ್ತೆ. ಇದು ಈಗ ಸ್ವಲ್ಪ ಎಳ. ಇದು ಆಸ್ಟ್ರೇಲಿಯಾ ದೇಶದ ಒಂದು ಲಿಂಬು.
ಹಾಂ ಹಾಂ
ಇದು ಒಳಗೆ ಬೀಜ ಇರಲ್ಲ, ಸೀಡ್ಲೆಸ್ಸು. ಇದರ ಒಳಗೆ ಪಲ್ಪ್ ಇರಲ್ಲ.
ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಹಾಗೆ ಫಲಪುಷ್ಪ ಪ್ರದರ್ಶನವನ್ನು ನಾವು ನೋಡ್ತಾ ಬರುವಾಗ ನಮಗಿಲ್ಲೊಂದು ವಿಶೇಷವಾದ ಒಂದು ಮಳಿಗೆ ಕಾಣಿಸ್ತು. ನಾನಾ ರೀತಿಯ ಬಗೆ ಬಗೆಯ ವಿದೇಶಿ ಹಣ್ಣುಗಳು ಕೂಡ ಕಾಣಿಸ್ತು ನನಗೆ. ಸೊ ಹಾಗಾಗಿ ಇದರ ಒಂದು ವಿಡಿಯೋನ ಮಾಡೋಣ ಅಂಥೇಳಿ ನನಗೆ ಮನಸ್ಸಾಯಿತು. ಇಲ್ಲಿ ರೈತ ಯಶಸ್ವಿ ರೈತ ವಿದೇಶಿ ತಳಿಗಳ ಸಂಗ್ರಾಹಕರು ಡಾಕ್ಟರ್ ಪ್ರಸಾದ್ ರಾಮ ಹೆಗಡೆ ಅವರು ಈ ಒಂದು ಮಳಿಗೆನ ಹಾಕಿದ್ದಾರೆ. ಬನ್ನಿ ನೋಡೋಣ ಯಾವೆಲ್ಲ ತಳಿಗಳ ಒಂದು ಹಣ್ಣುಗಳನ್ನು ಅವರು ಬೆಳೆದಿದ್ದಾರೆ ಅಂತ ಹೇಳಿ ಅದರ ಒಂದು ಪರಿಚಯವನ್ನು ಪಡ್ಕೊಳ್ಳೋಣ. ಸರ್, ನಿಮಗೆ ತುಂಬ ಸ್ವಾಗತ.
Thank you.
Sir, ನಮಗೆ ಒಂದು ಸಲ ತೋರಿಸ್ತೀರಾ ಯಾವೆಲ್ಲ ಹಣ್ಣುಗಳು ನೀವು ಬೆಳೆದಿದ್ದೀರಾ ಅಂತ ಹೇಳಿ?
ಇದು ಪಪೋನಾ ಲೈಮ್ ಅಂತ. ಇದು ಆಸ್ಟ್ರೇಲಿಯಾ ದೇಶದ ಒಂದು ಲಿಂಬು.
ಹಾಂ ಹಾಂ
ಇದು ಒಳಗೆ ಬೀಜ ಇರಲ್ಲ, ಸೀಡ್ಲೆಸ್ಸು. ಇದರ ಒಳಗೆ ಪಲ್ಪ್ ಇರಲ್ಲ. ಈ ಮೂಸಂಬಿ ಒಳಗೆ ಯಾವ ಥರ ಕುಸುಮ ಇರುತ್ತೋ ಆ ಥರ ಇರುತ್ತೆ. ಇದನ್ನು ಕಟ್ ಮಾಡಿ ನಾವು ಹಿಂಡಿದಾಗ ಒಮ್ಮೆಲೆ ಈ ಥರ ಎಲ್ಲ ಉದುರು ಬಿಡುತ್ತೆ. ಇದು ನೋಡಿ ಹೀಗಿರುತ್ತಲ್ವಾ, ಇದು ಒಳಗಡೆ ಹೀಗಿರುತ್ತೆ.
ಹಾಂ
ಇದನ್ನ ನಾವು ಹಿಂಡಿದ್ರೆ ಒಮ್ಮೆಲೆ ಎಲ್ಲ ಉದುರುತ್ತೆ. ಇದು ನೋಡಿ
ಹಾಂ ಹಾಂ ಹಾಂ
ಈ ಥರ ಈ ಥರ ಉದುರುತ್ತೆ. ಅಂದರೆ ಇದೇನು ಈಗ ನಮಗೆ ಲಿಂಬು ಥರನೇ ಇದು ಕೆಲಸ ಮಾಡುತ್ತೆ, ಬೀಜ ಇರಲ್ಲ ಮತ್ತು ಗ್ರನೈಟು ಟೆನ್ಸ್ ಕೂಡ ಹಾಳಾಗಲ್ಲ,
ಹೌದಾ? ಇದ್ರ ರಸ ಬಂದಿಲ್ಲ ಸರ್ ಮತ್ತೆ?
ರಸ ಬರಲ್ಲ. ಈಗ ಇದೇ ಹುಳಿ ಇದೆ. ಇದನ್ನ ಈಗ ನೀವು ತಿಂದು ನೋಡಿದಾಗ ಇದೇ ಹುಳಿ ಬರುತ್ತೆ.
ಹ್ಞೂ ಮತ್ತು ರೆಡ್ ಅಂತ ಉಂಟು ಸರ್ ಇಲ್ಲಿ.
ಇದು ಹೆಚ್ಚು ಇದು ಎಳೆಕಾಯಿ ಬಲ್ತ ಮೇಲೆ ರೆಡ್ ಕಲರ್ ಬರುತ್ತೆ.
ಈ ಪಲ್ಪ್ ರೆಡ್ ಕಲರ್ ಬರುತ್ತಾ?
ಹಾಂ, ರೆಡ್ ಕಲರ್ ಬರುತ್ತೆ. ಇವಾಗ ಎಳೆತಿದೆ ಅದು
ಹಾಂ, ಇಲ್ಲಿ ನೋಡಿ, ಪಪುರ ಲೈಮ್ ರೆಡ್ ಕಲರ್. ಇದು ಜಸ್ಟ್ ಇವಾಗ ಎಳೆದಿದೆ. ಇದು ಬಲ್ತ ನಂತರ ಕೆಂಪಾಗುತ್ತಂತೆ. ಇದು ಆಬ್ವಿಯಸ್ಲಿ ಸ್ಟಾರ್ ಫ್ರೂಟು.
Star fruit. ಇದು ಸಿಹಿ, ಅದರಲ್ಲಿ ಇದರಲ್ಲಿ ಹುಳಿ ಮತ್ತು ಸಿಹಿ ಬರುತ್ತೆ.
ಹಾಂ
ಈಗ ನನ್ನ ತೋಟದಲ್ಲಿ ಆಗಿರೋದು ಸಿಹಿ ಇದೆ. ಇದು ಬ್ಲ್ಯಾಕ್ ಸಪೋಟ ಅಂತ, ಇದು ಚಿಕ್ಕ ಹಣ್ಣು ಅಂತ ಕರೀತಾರೆ. ಇದನ್ನು ಮತ್ತೆ ಕಸಿ ಗಿಡನೇ ಆಗಬೇಕು, ಬೀಜದ ಗಿಡ ಹಾಕಬಾರ್ದು. ಬೀಜದ ಗಿಡ ಮೇಲು ಮೇಲೆ ಇರುತ್ತೆ. ಇದು ಈಗ ಸ್ವಲ್ಪ ಎಳೆಕಾಯಿ ಇದೆ. ಇದು ಹಣ್ಣಾದಾಗ ಒಳಗಡೆ ಫುಲ್ ಬ್ಲ್ಯಾಕ್ ಬರುತ್ತೆ. ಇದು ಲಾಭದಾಯಕ ಕೂಡ ಮಾಡ್ಬೋದು. ಹಣ್ಣು ಹತ್ತು ದಿವಸ ಅದು ಹಾಳಾಗಲ್ಲ.
ಹಾಂ ಹಾಂ
ಇದು ಬೇರೆ ಬೇರೆ ಅವಕಾಡೋಗಳು. ಇದು ಗ್ರೀನ್ ಅವಕಾಡೋ ಇರುತ್ತೆ. ಈಗ ಇಲ್ಲೊಂದು ಅವಕಾಡೋ ಇದೆ, ಇದು ಗಿಡ ಇದೆ. ಇದು ರೆಡ್ ಸೀಡ್ಲೆಸ್ ಥೈಲ್ಯಾಂಡಿಂದು.
ಹ್ಞೂ ಸೀಡ್ಲೆಸ್ ಅವಕಾಡೋನ ಅದು?
ಹಾಂ, ಸೀಡ್ಲೆಸ್ ಅವಕಾಡೋ ಬಂಚ್ ಥರ ಬರುತ್ತೆ.
ಅದು ಗಿಡ ಅದು.
ಹಾಂ, ಇದು ಗಿಡ ಇದೆ. ಅದರದ್ದೊಂದು ಈಗ ಎಲ್ಲ ಟೈಮಿಗೂ ಎಲ್ಲ ಗಿಡಕ್ಕೂ ಕಾಯಿ ಸಿಗಲ್ಲ, ಹಾಗಾಗಿ ಫೋಟೋವನ್ನು ಹಾಕಿ ಇಟ್ಟಿರುವಂಥದ್ದು.
ಹ್ಞೂ ಹೌದಾ?
ಇದು ಮಿಲ್ಕ್ ಫ್ರೂಟು. ಇದು ಕೂಡ ಹಣ್ಣು ಸಿಹಿ ಇರುತ್ತೆ, ಗಿಡದಲ್ಲಿ ತುಂಬ ಹಣ್ಣು ಬೀರುತ್ತೆ ಬಿಡುತ್ತೆ. ಆದರೆ ಮಾರ್ಕೆಟ್ ಪರ್ಪಸ್ಸಿಗೆ ಇವೆಲ್ಲ ಸ್ವಲ್ಪ ಕಷ್ಟ, ಯಾಕಂದರೆ ಇದು ಹತ್ತು ದಿವಸ ಹದಿನೈದು ದಿವಸ ಎಲ್ಲ ಇರಲ್ಲ, ನಾಲ್ಕು ದಿವಸ ಲಾಸ್ಟು.
ಹಾಂ ಹಾಂ ಇವಾಗ ಹಣ್ಣಾಗಿದೆಯಾ ಅದು?
ಇವಾಗ ಹಣ್ಣಾಗಿದೆ, ತಿನ್ಬೋದು, ಗಮ್ಮಿರುತ್ತೆ ಸ್ವಲ್ಪ ಎಳೆಕಾಯಿ, ಆದರೂ ಈಗ ಇಲ್ಲಿ ವಾತಾವರಣಕ್ಕೆ ಹಣ್ಣಾಗಿದೆ.
ಹಾಂ ಹಾಂ
ಹಾಂ, ಇದು ಕೂಡ ಒಂದು ಹಲಸು. ಇದು ಮತ್ತೆ ಈಗ ನಮ್ಮ ಕಾಡಲ್ಲಿ ಆಗುವಂತಹ ಹೆಬ್ಬಲ್ಸು ಆ ಥರ ಅಲ್ಲ ಇದು. ಇದು ವಿಶ್ವದ ಅತ್ಯಂತ ಚಿಕ್ಕ ಹಲಸು ಇದು. ಇದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಚಿಕ್ಕ ಚಿಕ್ಕ ತೊಳೆಗಳಿರುತ್ತೆ,
ಇದು ನೋಡಿ, ವರ್ಲ್ಡ್ ಸ್ಮಾಲ್ ಜಾಕ್ ಅಂದರೆ ಪ್ರಪಂಚದ ಅತ್ಯಂತ ಚಿಕ್ಕ ಹಲಸು.
ಚಿಕ್ಕ ಹಲಸು.
ಹಾಂ
ಇದು ನೋಡಿ, ಇದು ವೆರಿಗೇಟೆಡ್ ಗುವಾ ಅಂತ. ಇದು ಏನು ಒಳಗಡೆ ರೆಡ್ಡು, ಇದರ ಕಾಯಿಯ ಮೇಲೆ ಹಸಿರು ಮತ್ತು ಬಿಳಿ ಪಟ್ಟೆ ಬರುತ್ತೆ, ಹಣ್ಣು ಮೇಲೆ ಹಳದಿ ಮತ್ತು ಬಿಳಿ ಪಟ್ಟೆ ಕಾಣುತ್ತೆ.
ಹ್ಞೂ ನೋಡಿ.
ಇವೆಲ್ಲ ಈಗ ಮೂರನೇ ದಿವಸ ಆಗಿರೋದ್ರಿಂದ ಎಲ್ಲ ಕೊಟ್ಟೆ ಒಳಗೆ ಗಿಡಗಳ ಇದೆಲ್ಲ ಬಾಡ್ತಾ ಇದೆ.
ಹ್ಞೂ
ಇದೆಲ್ಲ ಬೇರೆ ಬೇರೆ ಜಾತಿಯ ವಾಟರ್ ಆ್ಯಪಲ್ಗಳು. ವಾಟರ್ ಆ್ಯಪಲ್ ಒಂದು ಮೂವತ್ತ್ನಾಲ್ಕು ಮೂವತ್ತೈದು ಜಾತಿ ನನ್ನ ತೋಟದಲ್ಲಿ ಗಿಡಗಳಿದೆ. ಕೆಲವಷ್ಟು ಫಲ ಬಂದಿದೆ. ಇದರಲ್ಲಿ ಅತ್ಯಂತ ಟೇಸ್ಟ್ ಅಂತ ಅನ್ಸ್ಕೊಂಡಿರೋದು ಒಂದು ವಾಟರ್ ಆ್ಯಪಲ್ ಇದೆ, ಬಾಲಿ ಚಾಂಬಾ ವಾಟರ್ ಆ್ಯಪಲ್. ಇದೆಲ್ಲ ನೀರು ಸೇಬು ಅಂತಲೂ ಕರೀತಾರೆ, ತುಂಬ ಟೇಸ್ಟ್ ಇರುತ್ತೆ.
ಹ್ಞೂ
ಈ ಥರ ಟೇಸ್ಟ್ ಇರೋದು ಬೆಳ್ಕೊಂಡ್ರೆ ಮಾರ್ಕೆಟಲ್ಲಿ ಲಾಭ ಕೂಡ ಮಾಡ್ಬೋದು.
ಹ್ಞೂ
ಈಗ ಅದೆಲ್ಲ ಏನಾಗಿದೆ, ನಮ್ಮ ತೋಟಕ್ಕೆ ವಿಸಿಟ್ ಬಂದಾಗ ಪಕ್ಷಿಗಳಿಗೋಸ್ಕರ ಆ ಥರ ವಾಟರ್ ಆ್ಯಪಲನ್ನು ಬೆಳ್ಕೊಳ್ಬೋದು. ಇಂಡೋನೇಷ್ಯಾದ ಒಂದು ಬನಾನ, ನನ್ನ ಹತ್ರ ಒಂದು ನೂರ ಮೂವತ್ತು ಜಾತಿ ಬನಾನ ಕಲೆಕ್ಟ್ ಮಾಡಿದ್ದೆ, ಅದರಲ್ಲಿ ಇದು ಒಂದು ಕೂಡ. ಇದು ನೋಡಿ, ಇದು ಪಲ್ಯ ಬಾಳೆ, ನಮ್ಮಲ್ಲಿ ಅವಂಡ ಅಥವಾ ಶಾನ್ ಬಾಳೆ ಕರೀತಾರೆ, ಆ ಥರ ಇರುತ್ತೆ ಇದು. ಆದರೆ ಆದರೆ ಇದು ಅಗಲ ನೋಡಿ, ಈಗ ಒಂದು ಹಸ್ತದ ಥರ ಅಗಲ ಇರುತ್ತೆ. ಇದು ಹಣ್ಣು ತಿನ್ನಲಿಕ್ಕೆ ಚೆನ್ನಾಗಾಗಲ್ಲ, ಚಿಪ್ಸ್ ಮಾಡ್ಬೋದು, ನಾವು ಸಾಂಬಾರ ಪಲ್ಯವನ್ನು ಮಾಡ್ಬೋದು.
ಸರ್, ಇದೆಂತ ಹೂವು?
ಇದು ಜಿಂಜರ್ ಟಾರ್ಚ್ ಅಂತ. ಇದು ಈಗ ಮೂರು ದಿವಸ ಆಯಿತು ಬಾಡ್ ಹೋಗಿದೆ. ಇದು ಹೆಚ್ಚು ಕಡಿಮೆ ಇಪ್ಪತ್ತೈದು ದಿವಸ ಹೂವು ಹಾಕ್ಕೊಂಡಿರುತ್ತೆ. ಇದು ಈ ಥರ ಗಿಡಗಳಲ್ಲಿ ಬೆಳೆಯುವಂಥದ್ದು. ಈ ಥರ ಗಿಡ ಆಗತ್ತೆ. ಇದು ಇಂಡೋನೇಷ್ಯಾದ ಒಂದು ಫ್ಲವರು, ಈ ಥರ ಗಿಡ ಬರುತ್ತೆ.
ಹ್ಞೂ
ಇದಕ್ಕೆ ಬುಡದಿಂದನೇ ಈ ಹೂವು ಬಿಡುವಂಥದ್ದು.
ಓ, ಅದು ಬುಡದಲ್ಲೇ ಬರುತ್ತಾ?
ಹಾಂ, ಬುಡದಲ್ಲೇ ಬರುತ್ತೆ. ತುಂಬ ಚಂದ. ಮತ್ತು ಇದು ಮಾರುಕಟ್ಟೆಯಲ್ಲಿ ಇದಕ್ಕೆ ಒಂದು ಗಿಡಕ್ಕೆ ಐದುನೂರು ರೂಪಾಯಿ ಹಾಗೆ ಮಾರಾಟ ಕೂಡ ಆಗುತ್ತೆ. ಹಾಂ, ಇದು ಒಂದು ಕೇರಳ ಮೂಲದ ಒಂದು ಬಾಳೆ, ಎಂಗಾಂಬಿ ಅಂತ. ಇದು ಸಾಮಾನ್ಯ, ಇದು ಈಗ ಎಳೆ ಕೊನೆ ಇದೆ, ಸಾಮಾನ್ಯ ನಲವತ್ತೈದರಿಂದ ಐವತ್ತೈದು ಕೆ ಜಿ ತೂಗುತ್ತೆ. ಇಪ್ಪತ್ತು ಫೀಟ್ ಹೈಟ್ ಬರುವಂಥ ಒಂದು ಮರ.
ಇಪ್ಪತ್ತು ಫೀಟ್ ಹೈಟ್ ಮರ ಇರುತ್ತಾ?
ಹಾಂ, ಹೈಟ್ ಹೋಗುತ್ತೆ ಅದು.
ಅಲ್ಲೊಂದು ಬಾಳೆ ಇದೆ ನೋಡಿ, ಸಮುದ್ರ ಸಹಸ್ರ.
ಇದು ಸಹಸ್ರ ಬಾಳೆ ಅಥವಾ ಸಾವಿರ ಕದಳಿ ಅಂತ ಕರೆಯುವಂಥದ್ದು. ಇದು ಈಗ ತುಂಬ ಎಳೆ ಇತ್ತು, ಎಕ್ಸಿಬಿಷನ್ಗೋಸ್ಕರ ತಂದಿರೋದು. ಮೊದಲು ನಾಲ್ಕು ಬಂಚು ಎಳೆತಾಗಿ ಬರುತ್ತೆ, ಆನಂತರ ಒಂದು ಮೀಟ್ರ್ ಬೆಳೆಯುತ್ತೆ, ಮತ್ತೆ ಒಂದೂವರೆ ಮೀಟ್ರು ಹಾಗೆ ಬರುತ್ತೆ ಚಂದಕ್ಕೆ. ಮದುವೆ ಸಮಾರಂಭಗಳಲ್ಲಿ ಇದನ್ನು ಅಕ್ಕಪಕ್ಕಕ್ಕೆ ತೂಗು ಹಾಕಲಿಕ್ಕೆ ಸೂಕ್ತ.
ನೋಡಿ ಎಷ್ಟು ಕಿಕ್ಕಿರಿದಾಗಿ ಬೆಳೆದುಕೊಂಡಿದ್ದಾವೆ.
ಇದು ಇದು ಮಂಗ ಕೂಡ ತಿನ್ನಲ್ಲ, ಯಾಕೆಂದರೆ ಇದು ಮಧ್ಯ ತೆರಿಲಿಕ್ಕೆ ಬರಲ್ಲ, ಒಂದು ಕಡೆಯಿಂದ ತೆರಿತಾ ಹೋಗಬೇಕು, ಹಾಗಾಗಿ ಮಂಗ ಕೂಡ ತಿನ್ನಲ್ಲ.
ಹೌದಲ್ಲ?
ಹ್ಞೂ ಬಾಳೆಯಲ್ಲಿ ಇನ್ನೊಂದು ವೆರೈಟೀಸು ಇದಿದೆ, ಪ್ರೇಯಿಂಗ್ ಹ್ಯಾಂಡ್ ಬನಾನಾ ಅಂತ.
ಪ್ರೇಯಿಂಗ್ ಹ್ಯಾಂಡ್.
ಇದು ಮೂಲ ಇಂಡೋನೇಷ್ಯಾ. ಇದು ಒಂದು ಬಂಚ್ ಸಹಿತ ಹೀಗೆ ಹಣ್ಣು ಬಿಟ್ಕೊಂಡಿರುತ್ತೆ. ಇದು ಹಣ್ಣಾದಾಗ ನಾವು ಒಂದು ಕಡೆ ಬಿಡಿಸಿದಾಗ ಒಂದು ಬಂಚು ಓಪನ್ ಆಗುತ್ತೆ.
ಓಹೋ,
ತಿನ್ನಲಿಕ್ಕೆ ತುಂಬ ಸಿಹಿ ಟೇಸ್ಟ್ ಇರುವಂಥದ್ದು.
ಈ ಗಿಡಕ್ಕೆ ಎಷ್ಟು ರೇಟು?
ಇದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಆಗಿ ನಾವು ಮಾರ್ತಾಯಿದ್ದೇವೆ.
ನಿಮ್ಮಲ್ಲಿ ಇದೆಯಾ ಇದ್ರದ್ದು?
ಹಾಂ, ನಮ್ಮಲ್ಲಿದೆ.
ಸಿಗುತ್ತಲ್ಲ? ಹಾಂ ಹಾಂ,
ಹಾಂ, ಇದರ ಗಡ್ಡೆನೂ ಸಿಗುತ್ತೆ ಮತ್ತು ಕೊನೆಯೂ ಸಿಗುತ್ತೆ.
ಹೌದಾ? ಈಗ ಅವೈಲೇಬಲ್ ಇಲ್ಲ ನಾವು ಕೊನೆ ನಿಮ್ಮ ಹತ್ರ ಅಲ್ಲ?
ಇವಾಗ ಅವೈಲೇಬಲ್ ಇಲ್ಲ, ಹಾಗಾಗಿ ಫೋಟೋವನ್ನು ಇಟ್ಟಿರೋದು.
ಇದೆಲ್ಲ ರೊಬಸ್ಟಾ?
ಇದು ಇದು ಜಿ ನೈನಲ್ಲಿ ಹೈಬ್ರಿಡ್. ಇದು ಇದು ಮರದ ಗಾತ್ರ ದಪ್ಪ, ಗಾಳಿಗೆ ಕಿತ್ತು ಬಿಡಲ್ಲ.
ಹಾಂ
ಸಾಮಾನ್ಯ ಕೆಲವೊಂದು ಮರಗಳು ಕಿತ್ತು ಬಿಡುತ್ತೆ, ಅದರಲ್ಲಿ ಸಾದಾ ವೆರೈಟಿ ಆದರೆ ಕಿತ್ತು ಬಿಡುತ್ತೆ. ಇದು ಥೈಲ್ಯಾಂಡಿನ ಒಂದು ಪಲ್ಯ ಬಾಳೆಹಣ್ಣೆ, ಹಣ್ಣು ಟೇಸ್ಟ್ ಆಗಲ್ಲ. ಇದು ಕೂಡ ಪಲ್ಯವನ್ನು ಮಾಡುವಂಥದ್ದು.
ಹಾಂ, ಇದೆಲ್ಲ ಚಕ್ಕೋತ.
ಈ ಚಕ್ಕೋತ ಈ ಚಕ್ಕೋತದ ವೈಶಿಷ್ಟ್ಯ ಏನು ಕೇಳಿದ್ರೆ, ಇದು ಸಿಪ್ಪೆನೇ ಕೆಂಪಾಗ್ತಾ ಬರುತ್ತೆ. ಇಡೀ ಹಣ್ಣು ಕೆಂಪಾದ ಮೇಲೆ ಬಲ್ತಿದೆ ಅಂತ ಆಯಿತು. ಇವಾಗ ಎಳೆಯಿತು, ಒಳಗು ರೆಡ್ಡು. ಇವೆಲ್ಲ ನಾರ್ಮಲ್ ನಮ್ಮ ಬಿಳಿ ಚಕ್ಕೋತಗಳು.
ಹ್ಞೂ, ಇಲ್ಲೊಂದು ಹೊಸ ಟೈಪ್ ಬಾಳೆಹಣ್ಣು ಇದೆಯಲ್ಲ ಸರ್, ಇದು ಬಿಳಿ ಮತ್ತು ಹಳದಿ ಬಾಳೆ.
ಇದು ಒಂದು ಹಾಂ ಇದು ಇದು ಈಗ ಎಳೆಕಾಯಿ ಇದೆ. ಇದು ಒಂದು ಹದಿನೈದು ದಿವಸದ ಹಿಂದೆ ನನ್ನ ತೋಟದಲ್ಲಿ ಹಣ್ಣಾಗಿ ನಾವು ತಿಂದಿರೋದು. ಇದು ವೆರಿಗೇಟೆಡ್ ಬನಾನ ಅಂತ ಕರೀತಾರೆ. ಇದು ನಲವತ್ತು ಕೆ ಜಿ ಕೊನೆ ತೂಗುವಂಥದ್ದು. ಹಸಿರು ಬಿಳಿ ಕಾಯಿ ಬರುತ್ತೆ. ಇದಕ್ಕೆ ಗಿಡಕ್ಕೆ ಕಂದುಗಳು ಬರೋದು ಕಡಿಮೆ. ಹಣ್ಣು ಒಳಗೆ ಗೋಲ್ಡನ್ ಕಲರ್ ಹಿಟ್ಟಿಟ್ಟು ಕರ್ಬೂಜ ಹಣ್ಣು ಥರ ಇರುತ್ತೆ. ಅದಕ್ಕೂ ಸ್ವೀಟ್ ಜಾಸ್ತಿ.
ಸ್ವಲ್ಪ ಹತ್ತಿರದಿಂದ ತೋರಿಸಿ. ಹೊಸ ಟೈಪ್ ನಾ ಫಸ್ಟ್ ನನ್ನ ಜೀವಮಾನದಲ್ಲೇ ಫಸ್ಟ್ ನೋಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಬಿಳಿ ಮತ್ತು ಹಳದಿ ಮತ್ತು ಹಸಿರು ಲೈನ್ ಲೈನ್ ಲೈನ್ಗಳಿದ್ದಾವೆ.
ಇಲ್ಲಿ ನೋಡಿ ಬ್ಯಾನರಲ್ಲಿ ಇಲ್ಲಿ ಕಾಣುವಂಥದ್ದು ಅದೇ ನಮ್ಮ ಇವೆಲ್ಲ ನಮ್ಮ ತೋಟದಲ್ಲಿ ಆಗಿರುವಂಥದ್ದು.
ವೆರಿಗೇಟೆಡ್ ಬನಾನಾ.
ಈ ಥರ ಬರುತ್ತೆ.
ಹಾಂ
ಇನ್ನು ಇನ್ನೊಂದು ವೆರೈಟಿ ನೋಡಿ, ಇದು ಅಷ್ಟು ಉದ್ದ ಇಷ್ಟು ಉದ್ದ ಬರುತ್ತೆ, ಐದು ಫೀಟ್ ಉದ್ದ ಬರುವಂಥದ್ದು ಉದ್ದ ರಸಬಾಳೆ ಅಂತ.
ಹಾಂ,
ಅದು ಯಾವ್ಯಾವ ಸಿ ಟೈಮ್ನಲ್ಲಿ ನಮ್ಮಲ್ಲಿ ಕೊನೆ ಆಗುತ್ತೋ ನಾವು ಅದನ್ನ ಫೋಟೋವನ್ನು ತೆಗೆದು ಇಟ್ಕೊಳ್ತೇವೆ. ಇದು ವಿಶ್ವದ ಅತ್ಯಂತ ಸ್ಮಾಲ್ ಬನಾನದಲ್ಲಿ ಇದು ಒಂದು. ಇದು ಇದಕ್ಕೂ ದೊಡ್ಡ ಕೊನೆ ಬರಲ್ಲ.
ಮೂರೇ ಇದು ಚಿಪ್ಪುಗಳು.
ಹಾಂ, ಮೂರೇ ಬಂಚ್ ಬರುತ್ತೆ.
ಹಾಂ,
ನೆಲದಿಂದ ಒಂದೂವರೆ ಮೀಟ್ರ್ ಮಾತ್ರ ಹೈಟ್ ಬರುವಂಥದ್ದು.
ಇದು ಸರ್ ಹೊಸ ಟೈಪು
ಹಾಂ, ಇದು ಥೈಲ್ಯಾಂಡಿನ ಒಂದು ಬಾಳೆ. ಇದು ರೆಡ್ ಬನಾನ ಅಂತ ಕರೆಯುವಂಥದ್ದು. ಆದರೆ ಇದು ತುಂಬ ಎಳೆ ಇತ್ತು. ಈಗ ಅದು ಹಣ್ಣಾಗಲ್ಲ, ತಿನ್ನಲಿಕ್ಕೆ ಬರಲ್ಲ. ಇದು ಇದು ಈಗ ಒಂದು ಬಿಸಿಲಿಗೆ ಒಂಥರ ಬ್ಲ್ಯಾಕ್ ಥರ ಆಗಿದೆ. ಫುಲ್ ರೆಡ್ ಆಗಿ ಬರುತ್ತೆ, ಸಿಪ್ಪೆ ಎಲ್ಲ ರೆಡ್ ಇರುತ್ತೆ.
ಅಲ್ಲಿ ಫೋಟೋದಲ್ಲಿ ಇದೆಯಲ್ಲ, ಇದೆಯಲ್ಲ
ಹಾಂ, ಈ ಥರ ರೆಡ್ ಬರುತ್ತೆ, ಈ ಫೋಟೋದಲ್ಲಿರುವ ಹಾಗೆ ಬರುತ್ತೆ.
ಇಲ್ಲಿ ನೋಡಿ, ಫೋಟೋದಲ್ಲಿ ನೋಡಿ ಒಂದ್ಸಲ ಈ ಥರ ರೆಡ್ ಆಗಿ ಬರುತ್ತೆ.
ಇದು ಒಂದು ಇಂಕಾಪಿ ನಟ್ ಅಂತ. ಇದು ದಕ್ಷಿಣ ಅಮೆರಿಕಾದ ಇಂಕಾ ಅಂತ ರಾಜ್ಯದ ಒಂದು ಡ್ರೈ ಫ್ರೂಟ್ಸ್ ಇದು. ಇದರ ಒಳಗಿನ ಬೀಜವನ್ನು ನಾವು ಹಾಗೆ ತಿನ್ನಬಾರ್ದು. ಹಾಗೆ ತಿಂದರೆ ಎರಡು ದಿವಸ ಮಾತಾಡಲಿಕ್ಕೆ ಬರಲ್ಲ. ಇದನ್ನು ನಾವು ಸ್ವಲ್ಪ ಅದಕ್ಕೆ ಎಣ್ಣೆ, ಉಪ್ಪು, ರುಚಿಗೆ ತಕ್ಕ ಮೆಣಸಿನಿಟ್ಟು ಹಾಕಿ ರೋಸ್ಟ್ ಮಾಡಿ ತಿನ್ನಬೇಕು. ಹಾಗೆ ಅದನ್ನ ಮಾರಾಟ ಕೂಡ ಮಾಡ್ಬೋದು. ಇದರ ಒಂದು ಡ್ರೈ ಫ್ರೂಟ್ಸ್ ಬೀಜಕ್ಕೆ ಹೆಚ್ಚು ಕಡಿಮೆ ನಾಲ್ಕರಿಂದ ಏಳು ಸಾವಿರ ತನಕ ರೇಟ್ ಇದೆ.
ಒಂದು ಇದಕ್ಕೆ
ಒಂದು ಒಂದು ಇದಕ್ಕೆ ಒಂದು ಕೆ ಜಿಗೆ ಒಂದು ಕೆ ಜಿಗೆ.
ಒಂದು ಕೆ ಜಿಗೆ
ಆದರೆ ಇದು ಹಸಿಟ್ಟು ಮಾತ್ರ ಅಪ್ಪಿ ತಪ್ಪಿನೂ ತಿಂದರೆ ನಾಲ್ಕು ದಿವಸ ಮಾತಾಡಲಿಕ್ಕೆ ಬರಲ್ಲ, ಧ್ವನಿ ಬಿದ್ದೋಗ್ಬಿಡುತ್ತೆ, ಧ್ವನಿ ಬಿದ್ದೋಗುತ್ತೆ.
ಏನಾಗುತ್ತೆ ಸರ್ ಮಾತಾಡ್ಲಿಕ್ಕೆ ಬರದೆ? ಧ್ವನಿ ಬಿದ್ದೋಗ್ಬಿಡುತ್ತೆ,
ಆನಂತರ ಸಹ ನಿಧಾನವಾಗಿ ಕಡಿಮೆ ಆಗಿ ಮಾತಾಡ್ಬೋದು, ಬರೋದಿಲ್ಲ.
ಧ್ವನಿ ಹೊರಗಡೆ ಬರೋದಿಲ್ಲ.
ಅಂದರೆ ಈಗ ಈಗ ನಮಗೆ ಈಗ ಮೂಕರು ಅಂತ ಕರಿತಾರಲ್ಲ, ಮಾತು ಬರದೆ ಹೋದವರು ಆ ಥರ ಆಗತ್ತೆ, ಯಾವ ಶಬ್ದನೂ ಹೊರಡಲ್ಲ.
ಕೆಮ್ಮೆಲ್ಲ ಆದರೆ ಹೆಂಗಾಗುತ್ತಲ್ಲ ಆ ಥರ. ಹಾಂ, ಆ ಥರ ಆಗ್ಬಿಡುತ್ತೆ. ಹಾಂ ಹಾಂ ಹಾಂ
ಹಾಗಾಗಿ ಇದು ಸಾಮಾನ್ಯವಾಗಿ ನಾವು ನೆಟ್ಕೊಂಡಾಗ ಸ್ವಲ್ಪ ಇದು ಬಳ್ಳಿ ಆಗತ್ತೆ, ಸ್ವಲ್ಪ ಎತ್ತರ ಗಿಡಗಳಿಗೆ ಹಬ್ಬಿಸ್ಬೇಕು.
ಹಾಂ ಹಾಂ ಟೇಸ್ಟ್ ಹೇಗಿರುತ್ತೆ ಸರ್ ಅದ್ರದ್ದು?
ಯಾಕಂದರೆ ಚಿಕ್ಕ ಮಕ್ಕಳು ಇದು ಏನೋ ಒಂದು ಹಣ್ಣು ಅಂತ ತಿಂದು, ಇದು ಸಾಮಾನ್ಯವಾಗಿ ನಮ್ಮ ಈಗ ಶೇಂಗಾ ಬೀಜ ತಿಂದರೆ ಹೇಗಾಗತ್ತೋ ಹಾಗೆ. ಹಾಗಾಗಿ ಅದಕ್ಕೆ ಇಂಕಾ ಪೀನಟ್ ಅಂತ ಕರೀತಾರೆ. ಪೀನಟ್ ಅಂದರೆ ಶೇಂಗಾ, ಇಂಕಾ ಅಂದರೆ ಆ ಸ್ಟೇಟಿನ ಹೆಸರು.
ಹಾಂ ಹಾಂ ಹೌದು.
ಇದು ಒಂದು ವೆರಿಗೇಟೆಡ್ ಎಲೆ, ನೋಡಲಿಕ್ಕೆ ಶೋ ಎಲೆ ಕಂಡಂಗೆ ಕಾಣುತ್ತೆ. ಶೋ ಗಿಡ ಥರವನ್ನು ಬಳಸ್ಬೋದು, ಎಲೆಯನ್ನು ಪಾನಿಗೂ ಯೂಸ್ ಮಾಡ್ಬೋದು, ಹಾಂ, ತಿನ್ನುವ ಎಲೆ.
ಪಾನ್ ಎಲೆ ಅಲ್ಲ, ತಿನ್ನೋ ಎಲೆ. ಹಾಂ
ಇದು ಕೂಡ ಕಟ್ನಟ್ ಅಂತ ಒಂದು ಡ್ರೈ ಫ್ರೂಟ್ಸ್, ಇದು ಬೀಜವನ್ನು ತಿನ್ನುವಂಥದ್ದು. ಇದು ನಮ್ಮ ಭಾಗದಲ್ಲಿ ಚೆನ್ನಾಗಿ ಬರುತ್ತೆ. ಆದರೆ ಇದಕ್ಕೆ ಮಳೆಗಾಲದಲ್ಲಿ ಒಂದು ಛತ್ರಿಯನ್ನು ಸೂಡಿಸ್ಬೇಕು ಮೇಲ್ಗಡೆಯಿಂದ, ಯಾಕೆಂದರೆ ಮಳೆಯ ನೀರು ಇದರ ಹೂಗೊಂಚಲಿಗೆ ತಾಗದಾಗ ಫ್ಲವರ್ ಸೆಟ್ಟಿಂಗ್ ಆಗಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ನಮ್ಮ ತೋಟದಲ್ಲಿ ನಾವು ಈಗ ಎರಡುನೂರ ಐವತ್ತು ಪ್ರಭೇದದ ಹದಿನೆಂಟುನೂರು ಜಾತಿಯನ್ನು ಹಾಕ್ಕೊಂಡಿದ್ವಿ. ಕಾಳುಮೆಣಸಿನಲ್ಲಿ ವಿವಿಧ ತಳಿ, ಈ ಥರ ಅಪ್ಪೆ ಅಪ್ಪೆ ಮಿಡಿ ಅಂತ ಕರೀತಾರೆ. ಈ ಈ ಅಪ್ಪೆ ಮಿಡಿಯಲ್ಲಿ ಒಂದು ನಲವತ್ನಾಲ್ಕು ತಳಿ ಈ ಥರದ್ದೆಲ್ಲ ಹಾಕ್ಕೊಂಡಿದ್ವಿ. ಅದರಲ್ಲಿ ಈ ಕಟ್ನಟ್ ಕೂಡ ಒಂದು.
ಇಲ್ಲಿ ನೋಡಿ ಕಟ್ನಟ್ಟು, ಇದು ಕಟ್ನಟ್.
ಇದು ನೋಡಿ, ರೊಲೇನಿಯಾ ಅಂತ ಒಂದು ಸೀತಾಫಲ ವೆರೈಟಿ. ಇದರಲ್ಲಿ ಎರಡು ಮೂರು ಕಲರ್ ಬರುತ್ತೆ. ಅದರಲ್ಲಿ ಇದು ಒಂದು ಹಣ್ಣು ಮಾತ್ರ ತುಂಬ ಟೇಸ್ಟ್ ಇರುವಂಥದ್ದು.
ಇದ್ರ ಗಿಡ ಸಿಗುತ್ತಾ ನಿಮ್ಮಲ್ಲಿ?
ಹಾಂ, ನಮ್ಮಲ್ಲಿ ಈಗ ಸಾಮಾನ್ಯ ಒಂದು ಹನ್ನೆರಡು ನೂರು ಜಾತಿಯ ಬೇರೆ ಬೇರೆ ದೇಶದ ಅಥವಾ ನಮ್ಮ ಇಂಡಿಯಾದ ಅಳಿವಿನ ಅಂಚಿನಲ್ಲಿರುವಂಥ ಹಣ್ಣಿನ ಗಿಡಗಳೆಲ್ಲ ಸಿಗತ್ತೆ.
ಹೌದಾ?
ಹಾಂ, ಇದು ನೋಡಿ, ಇದು ತರಕಾರಿಯಲ್ಲಿ ಒಂದು, ಇದು ಮತ್ತಿಯ ಒವೆ ಅಂತ. ಇದರಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾಲ್ಕು ಜಾತಿ ನನ್ನ ಹತ್ರ ಇದೆ. ಇದು ನೋಡಿ, ಇಷ್ಟು ಇಷ್ಟು ಉದ್ದ ಬರುವಂಥದ್ದು. ಇದು ಯಾವುದಾದ್ರು ಒಂದು ಗಿಡಗಳಿಗೆ ಹಬ್ಬಿಸ್ಬಿಟ್ರೆ, ಉದಾಹರಣೆಗೆ ನಾವೀಗ ಮಿಲ್ಕ್ ಫ್ರೂಟ್ ಗಿಡವನ್ನು ನೆಟ್ವಿ, ಅದಕ್ಕೆ ಈ ಬಳ್ಳಿಯನ್ನು ಹಬ್ಬಿಸಿದ್ರೆ ಅಲ್ಲಿ ಹಣ್ಣು ಸಿಗತ್ತೆ, ತರಕಾರಿನೂ ಸಿಗತ್ತೆ.
ಹಾಂ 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 ಇದು ತರಕಾರಿನ ಅದು? ವಿಂಗ್ಡ್ ಬೀನ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ.
ಹಾಂ, ತರಕಾರಿ ಹಾಂ ತರಕಾರಿ. ಹಾಂ, ಇದು ನೋಡಿ, ಇದು ಕಪ್ಪು ಅರಿಶಿನ ಅಂತ. ಇದು ನೋಡಲಿಕ್ಕೆ ಅರಿಶಿನದ ಹಾಗೆ ಕಾಣುತ್ತೆ. ಇದನ್ನು ಕಟ್ ಮಾಡ್ತೇನೆ ನೋಡಿ. ಇದು ಸ್ವಲ್ಪ ಈಗ ಎಳೆ ಕೊಂಬಿದೆ. ಇದು ಜಸ್ಟ್ ನೀರು ನೀಲಿ ಸ್ಟಾರ್ಟ್ ಆಗಿದೆ ನೋಡಿ, ಜಸ್ಟ್ ನೀಲಿ ಸ್ಟಾರ್ಟ್ ಆಗಿದೆ.
ಹ್ಞೂ ಅದು ಅದ್ರ ಪರಿಮಳ ತೋರಿಸಿ ಸ್ವಲ್ಪ.
ಇದು ಫುಲ್ ನೀಲಿ ಬರುತ್ತೆ. ಇವಾಗ ಎಳೆ ಪೀಸ್ ಇದೆ ಇದು, ಹಾಗಾಗಿ ಅಷ್ಟು ಫುಲ್ ನೀಲಿ ಬಂದಿಲ್ಲ ನೋಡಿ. ಇಲ್ಲಿ ಸ್ವಲ್ಪ ನೀಲಿ ಇದೆ.
ಹ್ಞೂ, ಇಲ್ಲಿ ಸ್ಟಾರ್ಟ್ ಆಗ್ತಾ ಉಂಟಲ್ಲ,
ಹಾಂ, ನೀಲಿ ಸ್ಟಾರ್ಟ್ ಆಗ್ತಾ ಇದೆ ಈಗ ಅದು.
ಅದಂತ ಕಪ್ಪಾಗ್ಬಿಡುತ್ತೇನೆ ಒಳಗೆ.
ಹಾಂ, ಒಳಗೆ ಫುಲ್ ನೀಲಿನೇ ಬರುತ್ತೆ, ಅದಕ್ಕೆ ಕಪ್ಪು ಅರಿಶಿನ ಅಂತ ಕರೀತಾರೆ.
ಹೌದಾ? ಹಾಂ ಹಾಂ
ಇದಕ್ಕೆ ಮಾರ್ಕೆಟಲ್ಲಿ ಬೇಡಿಕೆ ತುಂಬ ಇದೆ, ಆದರೆ ಎಲ್ಲಿದೆ ಅಂತ ನಮಗೆ ಕರೆಕ್ಟ್ ಗೊತ್ತಾಗಲ್ಲ.
ಹ್ಞೂ
ಇದು ನೋನಿಯಲ್ಲಿ ಬೇರೆ ಬೇರೆ ಜಾತಿಯ ನೋನಿಗಳು. ಇದು ದೊಡ್ಡ ಕಾಯಿ ಆಗುವಂಥದ್ದು, ಇದು ಚಿಕ್ಕ ಕಾಯಿ ಆಗುವಂಥದ್ದು.
ಹ್ಞೂ
ಹಾಗೆ ಲಾಂಗ್ ಪೆಪ್ಪರ್ ಅಂತ ಕರೆಯುವಂಥದ್ದು, ಗಜ ಹಿಪ್ಲಿ ಅಂತ ಕೂಡ ಕರೀತಾರೆ. ಇಂಡೋನೇಷ್ಯಾ, ಕಾಂಬೋಡಿಯಾದಲ್ಲಿ ಇದನ್ನು ಅತ್ಯಧಿಕವಾಗಿ ಬೆಳೀತಾರೆ.
ಇದು ಕಾಡಿನ ಒಂದು ಹಣ್ಣು, ಇದು ಜಾಣಿಗೆ ಹಣ್ಣು ಅಂತ ಕರೆಯುವಂಥದ್ದು. ಇದನ್ನು ಸಂಬಾರ ಪಲ್ಯವನ್ನು ಮಾಡ್ತಾರೆ, ಹಣ್ಣನ್ನು ತಿನ್ಬೋದು. ಅದಕ್ಕಿಂತ ಇದ್ರ ಗಿಡ ನೋಡಲಿಕ್ಕೆ ತುಂಬ ಶೋ ಇರುತ್ತೆ. ಇದು ರಾಮಡಿಕೆ ಅಂತ, ಅಡಿಕೆಯಲ್ಲಿ ಇದು ಒಂದು ತಳಿ. ಮುನ್ನೂರ ಅರವತ್ತು ದಿವಸನೂ ಇದರಲ್ಲಿ ಕಾಯಿ ಇರುತ್ತೆ. ಇದು ಮಾರ್ಕೆಟ್ ಪರ್ಪಸ್ಸಿಗೆ ಯೂಸ್ ಅಲ್ಲ. ಇದರ ಒಳಗಿನ ಪಲ್ಪನ್ನು ನಾವು ತಿನ್ಬೋದು, ಚೆನ್ನಾಗಿರುತ್ತೆ. ಹಿಂದೆ ಒಂದು ಸಂಪ್ರದಾಯ ಇದೆ, ಇದು ನಮ್ಮ ಅಡಿಕೆ ತೋಟದಲ್ಲಿ ಅತ್ಯಧಿಕ ಎತ್ತರ ಹೋಗಿ ಬೆಳೆಯುವಂಥ ಮರ. ಸಿಡಿಲು ಬಿದ್ದಾಗ ಫಸ್ಟ್ ಇದಕ್ಕೆ ಬೀಳತ್ತೆ, ಅಡಿಕೆ ತೋಟ ರಕ್ಷಣೆ ಆಗತ್ತಂತ ಒಂದು ನಂಬಿಕೆಯೂ ಇದೆ. ಹಾಗಾಗಿ ಇದನ್ನು ತೋಟಗಳಲ್ಲಿ ಒಂದು ಅಥವಾ ಎರಡನ್ನು ಬೆಳೆಸ್ತಾರೆ. ನನ್ನ ಹತ್ರ ಒಂದು ಹನ್ನೆರಡು ಜಾತಿಯ ಶುಗರ್ ಕೇನ್ ಇದೆ. ಅದರಲ್ಲಿ ಇದು ರೇನ್ಬೋ ಕಬ್ಬು ಅಂತ. ಇದು ನೋಡಲಿಕ್ಕೆ ಈಗ ಕಟ್ಟಿಗೆಯನ್ನು ಕಡೆ ಹಿಡಿದು ಟಿಪಾಯಿ ಅಥವಾ ಇದಕ್ಕೆ ಕಾಲುಗಳು ಹೇಗೆ ಮಾಡ್ತಾರೋ ಆ ಥರ ಕಾಣುತ್ತೆ. ಇದು ಅತ್ಯಂತ ಹೈಟ್ ಹೋಗಲ್ಲ, ಸಿಟಿ ಒಳಗೂ ಕೂಡ ಬೆಳ್ಕೊಳ್ಬೋದು, ಗ್ರೋ ಬ್ಯಾಗಲ್ಲೂ ಕೂಡ ಬೆಳಿಬೋದು. ಇದು ಥೈಲ್ಯಾಂಡಿನ ಬ್ಲ್ಯಾಕ್ ಕಬ್ಬು ಅಂತ.
ಅದು ಸ್ವಲ್ಪ ಹೆಸರು ತೋರಿಸೋದು.
ಇದು ಕೂಡ ಹೈಟ್ ಹೋಗಲ್ಲ, ಐದರಿಂದ ಆರು ಫೀಟ್ ಹೈಟ್ ಹೋಗುತ್ತೆ. ಗ್ರೋ ಬ್ಯಾಗಲ್ಲೂ ಬೆಳಿಬೋದು. ಇದು ತುಂಬ ಸ್ವೀಟ್ ಇರುತ್ತೆ. ಇದು ಬೀಟ್ರೋಟ್ ಕಬ್ಬು ಅಂತ. ಇದರ ಕಬ್ಬಿನ ರಸವನ್ನು ನಾವು ತೆಗೆದಾಗ ಒಂದು ಐದು ನಿಮಿಷ ಕಬ್ಬಿನ ರಸ ಬೀಟ್ರೋಟ್ ಕಲರ್ ಇರುತ್ತೆ. ಆನಂತರ ನಾರ್ಮಲ್ ನಮ್ಮ ಕಬ್ಬಿನ ರಸದ ಹಾಗೆ ಬರುತ್ತೆ. ಇದನ್ನೆಲ್ಲ ನಾವು ನಮ್ಮ ಹವ್ಯಾಸಕ್ಕೋಸ್ಕರ ನಮ್ಮ ತೋಟದಲ್ಲಿ ಒಂದು ಎರಡು ಪ್ಲ್ಯಾಂಟ್ಗಳನ್ನು ಬೆಳ್ಕೊಂಡಿರೋದು.
ಅಲ್ಲೊಂದಿದೆಯಲ್ಲ ಸರ್,
ಇದು ಹುಲ್ಲು ಕಬ್ಬು ಅಂತ, ನೋಡಲಿಕ್ಕೆ ಹುಲ್ಲು ಬುಡದ ಹಾಗೆ ಕಾಣುತ್ತೆ, ಚಿಕ್ಕದು. ಇದು ಲಾಭದಾಯಕಕ್ಕೋಸ್ಕರ ಅಲ್ಲ, ಇದೊಂದು ತಳಿ ಅಂತ ಮಾಡ್ಬೋದು.
ಹ್ಞೂ ಆ್ಯಸ್ ಯೂಶುವಲ್ ಸಿಹಿ ಅಷ್ಟೇ ಇರುತ್ತಲ್ಲ?
ಹಾಂ, ಸಿಹಿ ಸೇಮ್ ಇರುತ್ತೆ.
ಹಾಂ
ಹೀಗೆ ನನ್ನ ಯಾವ್ದು ಬಿಡಬೇಕಾ ಇದಾ?
ಹಾಂ, ಅದು ಕುಂಬಳಕಾಯಿ ಥರ ಇದೆ.
ಇದು ಒಂದು ಗೋವೆ. ಇದನ್ನು ತುಂಬ ಚಿಕ್ಕದಿರುತ್ತೆ. ಇನ್ನೊಂದು ಸ್ವಲ್ಪ ಬಲಿತರೆ ಇನ್ನೊಂದು ಇದರ ಡಬಲ್ ಸೈಜ್ ಬರ್ಬೋ ಬರುತ್ತೆ, ಅಷ್ಟೇ ಬರುತ್ತೆ. ಇದು ನೋಡಲಿಕ್ಕೆ ಚಂದ. ಇದನ್ನು ಗ್ರೋ ಬ್ಯಾಗಲ್ಲಿ ಬೆಳೆಸಿ ಮನೆಯ ಕಂಬಗಳಿಗೆ ಅಥವಾ ಯಾವುದಾದ್ರು ಚಿಕ್ಕ ಹೂವಿನ ಗಿಡಗಳಿಗೆ, ದಾಸವಾಳ ಗಿಡಕ್ಕೂ ಇದನ್ನು ಹಬ್ಬಿಸ್ಬೋದು.
ಹಾಂ, ವರ್ಲ್ಡ್ ಸ್ಮಾಲೆಸ್ಟ್ ಪಂಪ್ಕಿನ್ ಅಂತಲೇ ಹೇಳ್ಬೋದಲ್ಲ?
ಹಾಗೂ ಹೇಳ್ಬೋದು. ಅತಿ ಚಿಕ್ಕದು ಬರುತ್ತೆ. ಇದು ಒಂದು ಬಿಳೆ ಬದನೆ, ನೋಡಲಿಕ್ಕೆ ಚಂದ. ಬದನೆಕಾಯಿಗಳು ತುಂಬ ಬಿಡುತ್ತೆ. ಇಷ್ಟೇ ಚಿಕ್ಕ ಚಿಕ್ಕದಾಗುವಂಥದ್ದು. ಇದರಲ್ಲಿ ಮೂರು ಜಾತಿ ಇದೆ ನನ್ನ ಹತ್ರ. ಮತ್ತೊಂದು ರೌಂಡ್ ಬರುತ್ತೆ, ಮತ್ತೊಂದು ಮುಕ್ಕಾಲು ಫೀಟು ಉದ್ದ ಬರುತ್ತೆ.
ಅಲ್ಲೆಂತ ಉಂಟಲ್ಲ ಸರ್ ಇದು ಕಪ್, ಅದು ಅದು ಬದನೆ ಪಕ್ಕದ್ದು.
ಯಾವುದಿದ?
ಹಾಂ, ಅದು
ಇದು ಪೆಪಿಸಂಗ್ ಅಂತ ಒಂದು ವಿದೇಶದ ಹಣ್ಣು. ಆದರೆ ಇದು ತಿನ್ನಲಿಕ್ಕೆ ಟೇಸ್ಟ್ ಆಗಲ್ಲ. ನಾವು ಇದೊಂದು ಜಾತಿಗೋಸ್ಕರ ಮಾಡಿರೋದು. ಇದು ಹಳದಿ ಬಣ್ಣ ಇರುತ್ತೆ, ತಿನ್ನಲಿಕ್ಕೆ ಟೇಸ್ಟ್ ಆಗಲ್ಲ. ಇದೊಂದು ಜಾತಿ ಅಂತ ಮಾಡಿರೋದು.
ಇದು ಯಾಕಾನ್ ನೆಲಸೇಬು ಅಂತ ಕರೆಯುವಂಥದ್ದು ಒಂದು ಗಡ್ಡೆ. ಇದು ಬದನೆ ಗಿಡದ ಎಲೆ ಹಾಗೆ ಕಾಣುತ್ತೆ, ಆದರೆ ಬದನೆ ಗಿಡ ಅಲ್ಲ. ಇದಕ್ಕೆ ತುಂಬ ಗಡ್ಡೆಗಳು ಬಿಡುತ್ತೆ. ಇದರ ಗಡ್ಡೆಯನ್ನೇ ತಿನ್ನುವಂಥದ್ದು ಸಿಹಿ ಬರುತ್ತೆ. ಇದು ಆಸ್ಟ್ರೇಲಿಯಾ ದೇಶದ ಒಂದು ಗಡ್ಡೆ. ಇದು ಮಲಯನ್ ಆ್ಯಪಲ್, ನಾವು ಜಂಬು ನೇರಳೆ ಅಂತ ಕರಿತೇವೆ. ಅದರಲ್ಲಿ ಇದು ಕೆಂಪು.
ಸರ್, ಇದು ಮಿರಾಕಲ್ ಫ್ರೂಟ್.
ಇದು ಮಿರಾಕಲ್ ಫ್ರೂಟು. ಈಗ ಹಣ್ಣು ಹಾಳಾಗ್ಬಿಟ್ಟಿದೆ. ಇದಕ್ಕೆ ಮ್ಯಾಜಿಕ್ ಫ್ರೂಟ್ ಅಂತಲೂ ಕರೀತಾರೆ. ಈ ಹಣ್ಣನ್ನು ನಾವು ತಿಂದ್ಕೊಂಡು ಹುಣಸೆಹಣ್ಣು ತಿಂದರೂ ಸಿಹಿ ಆಗುತ್ತೆ, ಮೆಣಸು ತಿಂದರೂ ಸಿಹಿ ಆಗುತ್ತೆ, ಒಂದು ತಾಸು ಏನು ತಿಂದರೂ ಅದೆಲ್ಲ ಸಿಹಿ ಆಗುತ್ತೆ. ಹಾಗಾಗಿ ಇದಕ್ಕೆ ಮ್ಯಾಜಿಕ್ ಫ್ರೂಟ್ ಅಂತಲೂ ಕರೀತಾರೆ. ಇದು ಅಬಿವು ಅಂತ. ಇವಾಗ ಇಲ್ಲಿ ಹಣ್ಣು ತಂದಿಲ್ಲ, ಪ್ಲ್ಯಾಂಟ್ಗಳಷ್ಟೇ ಇದೆ. ಇದರ ಹಣ್ಣು ತಿನ್ನಲಿಕ್ಕೆ ತುಂಬ ಟೇಸ್ಟು. ಆದರೆ ಇದರ ಹಣ್ಣಿನ ಕ್ವಾಲಿಟಿ ಮೂರೇ ದಿವಸ ಇರುತ್ತೆ. ನಾಲ್ಕನೇ ದಿವಸ ಅದು ಹಳೆ ಕಂಪಾಗ್ಬಿಡುತ್ತೆ. ಮೂರು ದಿವಸ ಮಾತ್ರ ಅತಿ ಉತ್ತಮವಾಗುವಂಥದ್ದು. ಇದು ಲಾಂಗಾನ್ ಅಂತ. ಇದನ್ನು ಲಾಭದಾಯಕಕ್ಕೋಸ್ಕರನೂ ಮಾಡ್ಬೋದು. ಇದು ಕೂಡ ಒಂದು ವಿದೇಶದ ಹಣ್ಣು. ಅದರಲ್ಲಿ ಇದು ವೈಟು. ಇದು ತುಂಬ ಫ್ರೂಟ್ಸ್ಗಳು ಬರುತ್ತೆ, ಗೊಂಚು ಗೊಂಚಲಾಗಿ ಬರುತ್ತೆ. ಕೆ ಜಿಗೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಕೂಡ ಇರುತ್ತೆ. ಸ್ವಲ್ಪ ಒಣ ಭೂಮಿಯಲ್ಲಿ ಇದು ಉತ್ತಮ.
Long on.
ಹೀಗೆ ನನ್ನ ತೋಟಗಾರಿಕೆಯ ಸಾಧನೆಗೆ ಬೇರೆ ಬೇರೆ ಪ್ರಶಸ್ತಿಗಳು ಕೂಡ ಬಂದಿದೆ. I A R I innovative farmer award, plant genome saviour award, I A H R ಅವರು ಕೊಟ್ಟಿರುವ ಮ್ಯಾಂಗೋ ಡೈವರ್ಸಿಟಿ ಫೇರ್, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವತಿಯಿಂದ ಡಾಕ್ಟರ್ ಎಂ ಎಚ್ ಮರಿಗೌಡ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಜೀವ ವೈವಿಧ್ಯ ಮಂಡಳಿಯಿಂದ ತಳಿ ಸಂರಕ್ಷಕ ಪ್ರಶಸ್ತಿ, ಕರ್ನಾಟಕ ಸರ್ಕಾರದಿಂದ ಕೃಷಿ ಪಂಡಿತ ಪ್ರಶಸ್ತಿ, ಧಾರವಾಡ ವಿಶ್ವವಿದ್ಯಾಲಯದಿಂದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ಬ್ರಾಂಪ್ಟನ್ ಯೂನಿವರ್ಸಿಟಿ ಕೆನಡಾದವರು ಗೌರವ ಡಾಕ್ಟರೇಟ್ ಅನ್ನು ಸಹಿತ ಕೊಟ್ಟಿದ್ದಾರೆ. ಹೀಗೆ ಬಹಳ ಎನ್ ಜಿ ಒ ಸಂಘ ಸಂಸ್ಥೆಗಳು, ಮಠಮಾನ್ಯಗಳು ಸೇರಿ ಮೂವತ್ತೈದಕ್ಕೂ ಹೆಚ್ಚು ಪ್ರಶಸ್ತಿಗಳು ಬಂದಿದೆ.
ಸರ್, ನಾನಾ ರೀತಿಯ ವಿದೇಶಿ ಹಣ್ಣಿನ ತಳಿಗಳನ್ನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ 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 ಧನ್ಯವಾದಗಳು ಸರ್. ಹಾಗಾದರೆ ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.
Thank you.